ಮೂವತ್ತೆರಡನೇ ಪ್ರಶ್ನೆಯನ್ನ ಗಮನಿಸಿ. ಎತ್ತರ ಮತ್ತು ತ್ರಿಜ್ಯಗಳು ಸಮವಾಗಿರುವ ಸಿಲಿಂಡರ್ ಮತ್ತು ಶಂಕುಗಳಲ್ಲಿ ಶಂಕುವಿನ ಘನಫಲ ಮೂವತ್ತು ಸೆಂಟಿಮೀಟರ್ ಕ್ಯೂಬ್ ಇದ್ದರೆ ಸಿಲಿಂಡರಿನ ಘನಫಲವನ್ನ ಕಂಡುಹಿಡಿಯಿರಿ. ಸೊ ನೋಡಿ, ಇಲ್ಲಿ ಫಸ್ಟು ಎತ್ತರ ಮತ್ತು ತ್ರಿಜ್ಯಗಳು ಸಮನಾಗಿದೆ ಸಿಲಿಂಡರ್ ಮತ್ತು ಶಂಕುಗಳಲ್ಲಿ. ಸೊ ಇಲ್ಲಿ ಸಿಲಿಂಡರಿನ ಘನಫಲ, ಸಿಲಿಂಡರಿನ ಘನಫಲ ಬರಬರಿ ಸಿಲಿಂಡರ್ನ ಘನಫಲ ಇಲ್ಲಿ ಬಿ ಸಿ ಅಂತ ಡಿನೋಟ್ ಮಾಡ್ತೇನೆ. ಸಿಲಿಂಡರಿನ ಘನಫಲದ ಸೂತ್ರ ಏನ್ ಹೇಳುತ್ತೆ? Pi r square h, pi r square h. So ಇಲ್ಲಿ ಶಂಕುವಿನ ಘನಫಲವನ್ನ ಕೊಟ್ಟಿದ್ದಾರೆ ಅವರು. ಸೊ ಶಂಕುವಿನ ಘನಫಲದ ಸೂತ್ರ ಏನ್ ಹೇಳುತ್ತೆ? ಶಂಕುವಿನ ಘನಫಲ. ಸೊ ಶಂಕುವಿನ ಘನಫಲ ಬರಬ್ಬರಿ ಏನಾಗತ್ತೆ? One by three pi r square h ಅಲ್ವಾ? ಸೊ ಇಲ್ಲಿ ಶಂಕುವಿನ ಘನಫಲವನ್ನ ಕೊಟ್ಬಿಟ್ಟಿದ್ದಾರೆ ಅವರು. ಎಷ್ಟು? ಮೂವತ್ತು ಸೆಂಟಿಮೀಟರ್ ಕ್ಯೂಬ್ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಇಲ್ಲಿ ಶಂಕುವಿನ ಘನಫಲ ಬರಬ್ಬರಿ one by three pi r square h. So ಇಲ್ಲಿ ಶಂಕುವಿನ ಘನಫಲ ಏನ್ ಹೇಳುತ್ತೆ? ಮೂವತ್ತು ಸೆಂಟಿಮೀಟರ್ ಕ್ಯೂಬ್ ಬರಬ್ಬರಿ ಏನಾಗುತ್ತೆ? One by three pi r square h. So ಇದನ್ನ ಪೈ ಆರ್ ಸ್ಕ್ವೇರ್ ಎಚ್ ಅನ್ನ ಲೆಫ್ಟ್ ಸೈಡ್ ತಗೊಳ್ಳಿ. ಪೈ ಆರ್ ಸ್ಕ್ವೇರ್ ಎಚ್ ಬರಬ್ಬರಿ ಏನಾಗತ್ತೆ? ಮೂವತ್ತು ಗುಣಿಸು ಮೂರು. ಸೊ ಇದೇನಾಯ್ತು? ಪೈ ಆರ್ ಸ್ಕ್ವೇರ್ ಎಚ್ ಬರಬ್ಬರಿ ತೊಂಬತ್ತು ಸೆಂಟಿಮೀಟರ್ ಕ್ಯೂಬ್ ಆಗತ್ತೆ. ಸೊ ಇಲ್ಲಿ ಪೈ ಆರ್ ಸ್ಕ್ವೇರ್ ಎಚ್ ಅಂದ್ರೆ ಏನಾಯ್ತು? ಇದು ಇದು ಸಿಲಿಂಡರಿನ ಘನಫಲದ ಸೂತ್ರ. ಸೊ ಹಾಗಾದ್ರೆ ಇದೇನಾಯ್ತು? ಸಿಲಿಂಡರಿನ ಘನಫಲ. ಸೊ ಘನಫಲ ಏನಾಯ್ತು? ಪೈ ಆರ್ ಸ್ಕ್ವೇರ್ ಎಚ್ ನ ಬೆಲೆ. ಸೊ ಇದೇನ್ ಬಂತು? ತೊಂಬತ್ತು ಸೆಂಟಿಮೀಟರ್ ಕ್ಯೂಬ್ ಬಂತು. ಹಾಗಾದ್ರೆ ಏನಾಯ್ತು ಇಲ್ಲಿ? ಸಿಲಿಂಡರಿನ ಘನಫಲ ಏನಾಯ್ತು? ತೊಂಬತ್ತು ಸೆಂಟಿಮೀಟರ್ ಕ್ಯೂಬ್ ಆಗಿದೆ.